ಆಗಮಿಸಿದಂತ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಯುವಕರಿಗೆ ಅಭಿಮಾನಿಗಳಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು ಸೋ ನಾಳೆ ಹತ್ರ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಹುಕ್ಕೇರಿ ತಾಲೂಕಿನ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ನಿಮಿತ್ತವಾಗಿ ಇವತ್ತೆಲ್ಲರೂ ನಮ್ಮ ಗುಂಪಿನ ಅಭ್ಯರ್ಥಿಗಳು ಇಲ್ಲಿ ಬಂದು ಈ ವೇದಿಕೆ ಮುಖಾಂತರ ಗುಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ರೈತ ಬಾಂಧವರಿಗೆ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀವಿ ತಾವೆಲ್ಲರೂ ಅವಕ್ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮದುವನ್ ಹಾಕಿ ಆಸ್ ತಂದು ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ಎಲ್ಲರ ಪರ ಕಳಕಳಿಂದ ಕೈ ಮುಗಿದ ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ನಾವು ಇವತ್ತು ಬಂದಿದ್ದೀವಿ ನಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸರಿ ಜಾರಕಿಡವರು ಸನ್ಮಾನ್ಯ ಅನ್ನಾಸೋಬ್ ಜೊಲ್ಲೆ ಅವರು ಶಶಿಕಾಂತ್ ನಾಯ್ಕ ಅವರು ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರ ಎಲ್ಲರೂ ಇವತ್ತು ಎಲ್ಲ ಹೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತ ಇದ್ವಿ ತಮ್ಗೊಂದು ಯಾಕಂದ್ರೆ ದೇವರು ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾನು ಇದನ್ನ ಅವಕಾಶ ತಗೊಂಡ್ ಉಪಯೋಗ ತಮ್ಗೆಲ್ಲ ತಮ್ಗೆಲ್ಲಾ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ರೈತ ಮಾಂವರಿಗೆ ಒಂದ್ ಎರಡ್ ಮೂರು ವಿಷಯ ನಾವು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಎಪ್ತಾರೆ ಅಂದ್ರೆ ಎಲ್ಲ ನಮ್ ರೈತ ಜಂಪ್ ಹಾಕಿರ್ತಾರು ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರೆ ನಾವ್ ಯಾವ ಜಂಪ್ ತೆಗಿದಲ್ಲ ಇನ್ನೊಂದು ಜಂಪ್ ಹಾಕೊಂಡ್ರು ನಾವು ತಲೆ ಕೆಡ್ಸೋದಿಲ್ಲ ಅದನ್ನ ಮೋಟರ್ಗೆಲ್ಲ ತ್ರಾಸ ಕೊಡ್ತಾ ಇರ್ತಾರ ನಾವ್ ಅಂದ್ರೆ ಯಾವ ಕಾರಣಕ್ಕೂ ನಮ್ ರೈತ ಬಾಂಧವ್ರ ನೀರಿಗೆ ತೊಂದರೆ ಕೊಟ್ಟು ಯಾರು ಹಂತದ ಮಾಡಕ್ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರ ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರೂ ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕೊಳ್ಳಿ ಅವ್ರು ಒಳ್ಳೇದಾಗುತ್ತ ಬಾಯಿಸ್ತಾರೆ ಯಾಕಂದ್ರೆ ರೈತ ಬಾಂಧವ್ರ ಏನು ಸಂಸತ್ ತಪ್ಪ ಮಾಡಿ ಏನಾಗೋಲ್ಲ ಯಾಕಂದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊಲಾ ವಿದೇಶ್ ಓಡೋಗಿದ್ದಾರೆ ನಮ್ಮ ರೈತರು ಏನಾರು ಒಂದ್ ಎರಡು ಒಂದ್ ಜಂಪ್ ಆಗ್ರಿ ಜಗತ್ ಮುಳುಗೋದಲ್ಲ ಅಥವಾ ಒಂದ್ ಕಿನಾರೋಟ್ ಹಾಕಿದ ಅದಕ್ಕೆ ತಾವೆಲ್ಲರೂ ದಯಮಾಡಿ ಅವ್ರ ಏನ್ ವಿರೋಧಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರ ಒಟ್ಟು ತಕ್ಕ ಕೆಟ್ಟಿ ನಾವೆಲ್ಲರೂ ದೇವ್ರ ಸರಿಯಾಗಿ ಕೆಲಸ ಮಾಡಕ್ ಬಂದಿದೀವಿ ನಾವೆಲ್ಲರೂ ನೀವು ನೋಡತಿರ್ಬೋದು ಸತೀಶ್ ಜಾರಕಿಹೊಳಿ ಇರ್ಬೋದು ಅನ್ನೇಶ್ವರ ಜೊಲ್ಲೆ ಇರ್ಬೋದು ನಾವು ಇರ್ಬೋದು ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟ ಟೀಕೆ ಮಾಡಿದ್ರು ನಾವು ಯಾವ್ದು ತಲೆ ಕೆಡ್ಸ್ಕೋದ್ ಯಾವ್ದು ಉತ್ತರ ಕೊಡೋದ ನಾವು ಸಮಾಧ ಅನ್ಲಿ ಶಾಂತಲಿ ಯಾಕಂದ್ರೆ ನಮ್ಗೆ ಯಾವುದೂ ಹಂಚಿಕಿಲ್ಲ ಅಳಕಿಲ್ಲ ನಮಗೆ ಭಯ ಇಲ್ಲ ಯಾಕಂದ್ರೆ ಯಾರಿಗೆ ಹಂಚಿಕೆ ಅಳಕಿರ್ತೈತಿ ಅವ್ರು ಬಹಳ ಟೆನ್ಶನ್ ಮಾಡ್ಕೊಂಡು ಮಾತಾಡ್ತಾರು ನಮಗೇನು ಏನು ಅಂತ ಏನು ಟೆನ್ಷನ್ ಇಲ್ಲ ನಮಗೆ ಧೈರ್ಯ ಐತಿ ಈ ಭಾಗದ ಎಲ್ಲಾ ರೈತ ಬಾಂಧವರು ನಮ್ಮನ್ನ ಕೈ ಹಿಡಿದಾರ ಅಂತ ಹೇಳಿ ವಿಶ್ವಾಸದಿಂದ ನಾವು ಯಾವ್ದು ಅಂಚೆ ಕಡೆಗಿಲ್ ತಮ್ಮ ಬಂದ ಕೆಲಸ ಎಲ್ಲಾ ಕಡೆ ನಾವು ಮತವನ್ನ ಕೇಳ್ತಾ ಇದೀವಿ ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸಾಪಿದಂತ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಾಡಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ತೀವಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ವಿರೋಧಗಳು ಎಲ್ಲ ಎಷ್ಟು ಟೀಕೆ ಟಿಪ್ನಿ ಬೇಯದೆಲ್ಲ ಮಾಡತ್ತಾರೋ ಅದ್ರ ನಾವು ಯಾವ ಕಾರಣಕ್ಕೂ ಯಾರನ್ನೂ ಬೇಯಕೋಗೀಕಾ ಮಾಡಕ್ ಹೋಗಿಲ್ಲ ನಾವು ನಿನ್ನೆ ಹುಕ್ಕೇರಿ ಒಳಗೆ ಹೇಳಿ ಎಲ್ಲ ಪತ್ರಿಕೆ ಮಾಧ್ಯಮದವ್ರು ಕೇರ್ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡತ್ತಾರ ಟೀಕಾ ಮಾಡತ್ತಾರ ಇದ್ದೀವಿ ನಾ ನೋಡಪ್ಪ ಅವ್ರ ಇನ್ನೂ ಸಾವಿರ ಬೇಯ್ಲಿ ಹತ್ತು ಸಾವಿರ ಬೇಯ್ಲಿ ನಾವು ಅದಕ್ಕೆ ಉತ್ತರ ಕೊಡೋದಿಲ್ಲ ತಲೆ ಅವ್ರು ಬೇಕಾದ್ರೆ ಬೇಯೋ ಹಾಕಿರ್ತದೆ ಬೇಕೋ ತಗೊಲಿ ನಾವ್ ಮಾತ್ರ ಯಾರನ್ನೂ ಬೇಜಿಲ್ಲ ಬೇಯು ಸಂಸ್ಕೃತಿ ಇಲ್ಲ ಅಂತ ಹೇಳ್ಬೋದು ಇದು ಅದ್ ಸುಮ್ನೆ ಯಾಕಂದ್ರೆ ಯಾವ್ದೋ ಯಾವ್ದು ವಿಷಯ ತಗೊಂಡ್ ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡಿ ಯಾರು ನಂಬುದಿಲ್ಲ ತಾವ್ ದಯಮಾಡಿ ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿನ ಈ ಅಂದ್ರೆ ನಾವು ಈ ಪ್ಯಾನೆಲ್ ಹಾಕಿದಿವಿ ತಾವೆಲ್ಲರೂ ಆಶೀರ್ವಾದ ಮೊದಲು ಒಳ್ಳೇದಾಗ್ತದೆ ಯಾಕಂದ್ರೆ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸತೀಶ್ ಜಾರಕೋಳ ಸರ್ಕಾರ ಐತಿ ಸರ್ಕಾರ ಇದ್ರೆ ಅವ್ರು ಕೆಲಸ ಮಾಡಕ್ ಇನ್ನೂ ಬಹಳ ಅನುಕೂಲ ಆಗ್ತದೆ ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡ್ಸ್ಬೇಕಾಗ್ತೈತಿ ಅದಕ್ಕೆ ಬಹಳ ಅವಶ್ಯಕತೆ ಐತಿ ಯಾಕಂದ್ರೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅಣ್ಣಾಸ ನೇತೃತ್ವದಲ್ಲಿ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಅನುಕೂಲ ಆಗ್ತೈತಿ ಅವ್ರು ಮಾಡ್ಕಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮ್ಗೆ ಅಂತ ಸಂಪೂರ್ಣವಾದಂತ ವಿಶ್ವಾಸ ಐತೆ ನೋಡ್ರಿ ಇವತ್ತೆಲ್ಲ ಇಷ್ಟು ಮಳೆ ಇದ್ರು ಎಲ್ಲರೂ ತಾವು ಇಷ್ಟು ಜನ ಈ ಭಾಗ ಗೋಡಗೇರಿ ಜಡಪಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ ಅದಕ್ಕೆ ನಮ್ಗ ಒಂದ ವಿನಂತಿ ಅಂದ್ರೆ ಗೋಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರ ಎಲ್ಲರೂ ತಾವು ಅವ್ರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಬೋದು ಬಂದಿದ್ವಿ ಯಾಕಂದ್ರೆ ಸಕಾಲ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರ ಶಕ್ತಿ ಇತ್ತು ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ್ ಮಾಡಕ್ಕೆ ಏನಾರ ತಪ್ಪು ಆಗಿದ್ರ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗೋಂತ ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಯಾರು ನಮ್ ಕಡೆ ಹೋದೇನ್ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವು ಎಲ್ಲ ಅಂದ್ರೆ ನಾವ್ ಯಾವ್ದು ತಪ್ಪ ಆಗಿದ್ರೆ ಆಗಿದ್ರ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪೀಠತೆ ಮಾಡ್ಕೊಂಡು ಹೋಗ್ತೀವಿ ಯಾಕಂದ್ರೆ ಈಗೇನ್ ನಾವೆಲ್ಲಾ ಅಂತಾರೆ ಯಾಕಂದ್ರೆ ನಾವ್ ನಿಮ್ಮ ತಾಲೂಕಿನ ಜನ ಹದಿನೈದು ಜನ ನಿಲ್ಸಿದ್ವಿ ಅವ್ರನ್ನ ಗೆಲ್ಸಿ ಚೇರ್ಮನ್ ಮಾಡಿ ನಿಮ್ ಕೈ ಹೋಗ್ತೀವಿ ನಾವ್ ದಿವ್ಸಾಕ್ ಕುಂತ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತಿ ಅಂತ ಹೇಳಿ ಕಡ್ಸಾಕ್ ಹೋಗುದಿಲ್ಲ ವೈರ್ ಎಳಿದೈತೆ ಅಂದ್ರೆ ಕಡ್ಸಕ್ ಹೋಗಲ್ಲ ನಿಮ್ಮವ್ರನ್ನ ಗೆಲ್ಲಿಸಿ ನಿಮ್ಮ ನಿಮ್ಮ ನಿಮ್ ಒದಿ ಪದರಿ ಹಾಕಿ ಹೋಗ್ತೀವಿ ಅದಕ್ಕೆ ನಾವು ಬಂದು ನಾವು ಯಾರು ಇಲ್ಲಿ ಚೇರ್ಮನ್ ಆಗತ್ತಿಲ್ಲ ಯಾರು ನಮ್ಮ ಮಕ್ಳು ಯಾರು ಆಗತ್ತಿಲ್ಲ ಅದಕ್ಕೆ ನಾವು ಎಲ್ಲರೂ ಅಂತ ನಿಮಗೆ ಅಧಿಕಾರ ಕೊಟ್ಟು ನಿಮ್ ಅಂತ ನಿಮ್ಮ ಜನ ನಿಮ್ಮ ಕೈ ಕೊಟ್ಟು ಹೋಗ್ತೀವಿ ಅದಕ್ಕೆ ದಯಮಾಡ್ತಾವೆ ಎಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ ಯಾಕಂದ್ರೆ ಅನ್ನ ಸೌಲದಲ್ಲಿ ಅವ್ರ್ ಬಾಳ್ ಕಡೆ ಭಾಷೆಂದಾಗ ಅವ್ರ ಒಂದ್ ಕತಿ ಹೇಳಿದಂತಾವೆಲ್ಲ ಟಿವಿ ಆಗಿ ನೋಡಿರ್ಬೇಕಂದ್ರೆ ದೇವ್ರ್ ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಈ ಅವಕಾಶ ಖಂಡಿತ ನಾವು ಕಳ್ಕೋದ ಬೇಡ ಯಾಕಂದ್ರೆ ನಾವು ಹೇನಿಲ್ಲ ಟೀಕೆ ಟಿಪ್ಪಿನ ಮಾಡೋದ್ರೆ ಏನೂ ಆಗುದಿಲ್ಲ ನಾವು ಏನ್ ಮಾಡುದು ಕೆಲಸ ಅದನ್ನ ಏನು ಮುಂದ್ ಏನ್ ನಾವು ಹೇಳಬೇಕು ಹೇಳ್ಬೇಕು ಅವ್ರ ಏನು ಮಾಡುದು ಹೇಳಾಕತ ಎಲ್ಲ ಬರೀ ಬೇಯಾಕ ಮಾಡಿದ ಅದಕ್ಕೆ ಮುಂದ ಐದು ವರ್ಷ ಒಳಗೆ ದೇವ್ರ ಅವಕಾಶ ಕೊಟ್ರ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿ ಇರುವಂತಹ ರೈತರು ನಾವು ಏನು ಸೇವಾ ಮಾಡ್ತಾನೋ ಅಂತ ಹೇಳಬೇಕಾಗ್ತೈತಿ ಯಾಕಂದ್ರೆ ನಿರಂತರ ಜ್ಯೋತಿ ಇರ್ಬೋದು ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ಇಂಥವೆಲ್ಲ ತರ್ತು ಅಂತ ಹೇಳಿ ಅವ್ರ ಓಟ್ ಕೇಳಿದ್ರೆ ಒಳ್ಳೇದಾಗ್ತೈತಿ ನಮ್ಮ ವಿರೋಧಗಳು ನಾನು ವಿನಂತಿ ಮಾಡ್ಕೊತೀನಿ ನಾವು ದಯಮಾಡಿ ತಾವೆಲ್ಲರೂ ಯಾಕಂದ್ರೆ ಇದ್ರ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಹೇಳ್ತೀನಿ ಯಾಕಂದ್ರೆ ಸುಮ್ಮನೆ ಒಬ್ಬರನ್ನ ಬೇಯಿದ್ರಿಂದ ಟೀಕಾ ಮಾಡೋದ್ರಿಂದ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜನತಿಗೂ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ ಅದಕ್ಕೆ ದಯಮಾಡಿ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ ದಯಮಾಡ್ತಾವ್ ಈ ವಿಚಾರದಾಗ ಖಂಡಿತ ಒಳ್ಳೆ ಕೆಲಸ ಮಾಡೋದ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತಾ ವಿದ್ಯುತ್ ಸಹಕಾರ ಸಂಘದಲ್ಲಿ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಮಾಡ್ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ ಇದ್ರ ಜೊತೆ ಡಿ ಸಿ ಸಿ ಬ್ಯಾಂಕ್ ಒಂದು ವಿಚಾರ ನಮಗ್ ಹೇಳಬೇಕಾಗ್ತೇತಿ ಯಾಕಂದ್ರೆ ಈಗಾಗಲೇ ನಾವು ಜಿಲ್ಲೆಯಲ್ಲಿ ತಾಲೂಕಲ್ಲಿ ಬ್ಯಾಂಕ್ ಚುನಾವಣೆ ನಡೆದೈತಿ ಅದರ ಸೇರಿಸಿ ಹದಿನಾರನೇ ಸೀಟ್ ನಡೆಯುತ್ತೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಾವು ನೂರಕ್ಕೂ ಡಿ ಸಿ ಸಿ ಬ್ಯಾಂಕ್ ಬಹುಮತ ಪಡ್ಕೊಂಡು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನವ್ರನ್ನ ಹೇಳಿ ಈ ವೇದಿಕೆ ಮುಖಾಂತರ ನಮಗೆ ಭರವಸೆ ಕೊಡ್ತೀನಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರು ಅದು ಈಗಾಗಲೇ ನಾವು ಎಲ್ಲಾ ಕಡೆ ಚುನಾವಣೆ ಮಾಡಿದ್ವಿ ನಮ್ಮ ವಿರೋಧಿಗಳು ಏನೇ ಹೇಳಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಕಡೆವ್ ಆಗ್ತವ್ರು ಮತ್ ಅದನ್ನು ಹೇಳಿದೆ ನಾನು ಯಾಕಂದ್ರೆ ನಾನು ಯಾಕಂದ್ರೆ ಅಧ್ಯಕ್ಷ ತಾನ ನಮ್ ಲಿಂಗಾಯತ ಸಮಾಜವನ್ನ ಅಧ್ಯಕ್ಷ ಮಾಡ್ತೇನೆ ಅದೇ ಪ್ರಕಾರ ಲಿಂಗಾಯ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡ್ತಾನೆ ಎಲ್ಲರೂ ಪ್ರಾಮಾಣಿಕವಾಗಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ರೈತರಿಗೆ ಸೇವಾ ಮಾಡ್ತದೆ ವಿರೋಧ ಮಾಡಿ ಯಾರಿಗೆ ಕೆಟ್ಟ ಮಾಡಿ ಬಗೆಯಕ್ಕೆ ಹೋಗುದಿಲ್ಲ ಎಲ್ಲ ರೈತರು ನಮ್ಮವರ ಎಲ್ಲರೂ ಕರ್ಕೊಂಡು ಹೋಗುವಂತ ಶಕ್ತಿ ದೇವ್ರಮ್ ಕೊಡ್ತಾನು ಎಲ್ಲರೂ ಕರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಜಿಲ್ಲೆ ರೈತರಿಗೆ ಯಾರಿಗೂ ತೊಂದರೆ ಪ್ರಾಮಾಣಿಕ ರೈತ ಮಾಡ್ಕೊಂಡು ಹೋಗ್ತೀವಿ ಅದಕ್ಕೆ ಇವತ್ತೆಲ್ಲ ಅಣ್ಣ ಜಿಲ್ಲೆಯವರು ಬರೋದು ಎಲ್ಲರೂ ಬರಾದ್ರು ಮಳೆ ಬೇರೆ ಹತ್ತೈತಿ ಅದಕ್ಕೆ ಬಹಳ ಟೈಮ್ ಟೈಮ್ ತೆಗೆದಿದೆ ನಮ್ ಎಲ್ಲ ವೇದಿಕೆಯಲ್ಲಿದ್ದಂತಹ ವಿದ್ಯುತ್ ಸಹಕಾರಿ ಸಂಘದ ದಿವಂಗತ ಅಪ್ಪನಗೌಡ ಪ್ಯಾನೆಲ್ ಎಲ್ಲಾ ಅಭ್ಯರ್ಥಿಗಳು ತಾವು ಆಶೀರ್ವಾದ ಮಾಡಬೇಕಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಅದಕ್ಕೆ ಯಾಕಂದ್ರೆ ಬಹಳ ಟೈಮ್ ಆಗೈತಿ ಮಳೆನೂ ಆಗತ್ತೈತಿ ಅದಕ್ಕೆ ಎಲ್ಲರೂ ಸಮಾಜದಲ್ಲಿ ಶಾಂತಲೆ ಊಟ ಮುಗಿಸೋದು ಆರಾಮಾಗಿ ಹೋಗ್ಬೇಕು ಈಗ ಒಂದ ನಿಮ್ಮ ವಿನಂತಿ ಏನ ಹೇಳ್ತರು ಇವತ್ತು ಸತೀಶ್ ಜಾರಕಿಹೊಳಿ ಅವರು ಅಣ್ಣ ಸು ಜೊಲ್ಲೆ ಅವರು ನಾವು ಬರ್ತಿರಕಿಲ್ಲ ಅಂದ್ರ ಸೊ ಚುನಾವಣೆ ಹಿಂಗ ಆಗ್ತಿದ್ದ ನೀವಾಗ ಹೇಳಿ ಆಗ್ತದಿಲ್ಲ ಒಂದ್ ಕಪ್ ಚಹಾ ಮ್ಯಾಗ ಚುನಾವಣೆ ನೀವೇ ಹೇಳ್ರಿ ಒಂದ್ ಕಪ್ ಚಲೋ ಗೊತ್ತಿಲ್ಲ ಅಷ್ಟ್ರ ಮ್ಯಾಗ ಮುಗಿದ್ ಆಗ್ತಿತ್ತು ಅದಕ್ಕೆ ನಾವೆಲ್ಲ ಬಂದಿದ್ಕ ನಿಮ್ ಎಲ್ಲರನ್ನು ಕರೆದಿ ಹೊತ್ತು ಕೈ ಮುಗಿಯತ್ತವರು ನಾವೆಲ್ಲ ಬರ್ದಿಲ್ಲ ಅಂದ್ರೆ ಯಾರನ್ನೂ ಮಾತಾಡ್ತಿರಕಿಲ್ಲ ಅದಕ್ ದಯ ಇಂತ ಒಂದ್ ಅವಕಾಶ ದೇವ್ರ್ ಕೊಟ್ಟಿದನು ಈ ಅವಕಾಶ ಕಳ್ಕೊಬಾರ ಯಾಕಂದ್ರೆ ಅಪಪ್ರಚಾರ ಸುಳ್ಳು ಹೇಳೋದ್ರೆ ಯಾಕೆ ಎಲೆಕ್ಷನ್ ಲೆಕ್ಕ ಬಿಟ್ಟು ಎಲ್ಲಾರು ಹೇಳ್ತಾರ ಅದಕ್ಕೆ ನಿಜವಾಗಿ ಅದ್ರ ಸತ್ಯಾಂಶ ಇರುದಿಲ್ಲ ದಯಮಾಡ್ತಾರೆ ಎಲ್ಲಾರು ಆಶೀರ್ವಾದ ಮಾಡ್ಕೊ ಅದಕ್ಕೆ ಸಮಾಧಾನ ಶಾಂತಲಿ ಎಲ್ಲಾರು ಊಟ ಮಾಡ್ಕೊಂಡು ಸಮಾಧಾನ ಹೋಗ್ಬೇಕು ಅದಕ್ಕೆ ದೇವ್ರ ತಮ್ಮಗೂ ತಮ್ಮ ಕುಟುಂಬಗೆಲ್ಲ ಭಗವಂತ ಒಳ್ಳೇದ್ ಮಾಡೋದು ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೊತೀನಿ ಜೈ ಹಿಂದ್ ಜೈ ಕನ್ನಡ ಮಾತಾ